ಈಗ ಅದೆಲ್ಲ ಧರ್ಮ ಇದಕ್ಕೆ ರೋಪ್ವೇ ಹಾಕಕ್ಕೆ ಹಿಂದೆ ಸರ್ಕಾರ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಹೊರಟಿದ್ರು, ನಂದಿ ಹಿಲ್ಗೆ ರೋಪ್ವೇ. ಇವತ್ತು ಬೆಳಗ್ಗೆ ಟಿವಿಯಲ್ಲಿ ಪೇಪರ್ ನೋಡ್ತಾ ಇದ್ದೀನಿ, ಎಲ್ಲ ಪರಿಸರವಾದಿ ಎಲ್ಲ ಬೋರ್ಡ್ ಇಟ್ಕೊಂಡು ನಿಂತ್ಕೊಬಿಟ್ಟವ್ರೆ, ರೋಪ್ವೇ ಹಾಕ್ಬಿಡಿ ಅಂತ ಅಂದ್ಬಿಟ್ಟು. How can tourism go? ಯಾರು ಮಾಡ್ತಾರೆ? ನಂದಿ ಬೆಟ್ಟ ಇದೆ, ನಾವು ಮಾಡಿದ್ವಾ, ಪ್ರಕೃತಿಲಿ ಆ ಬೆಟ್ಟ ಇದೆ, ಅದಕ್ಕೆ ಜನ ಏನೋ ಒಂದು ಆಕರ್ಷಣೆ ಆಗಿ ಮಕ್ಕಳು ಮರಿ ಹೋಗ್ಲಿ ಅಂತೇಳಿ. ಎಲ್ಲಿದೆ ಬೆಂಗಳೂರು ಸುತ್ತಮುತ್ತಲು? ಸಿ ಎನಿಥಿಂಗ್ ಟೂರಿಸಂ ಇರ್ಬೇಕಾದ್ರೆ ನೀರಿರ್ಬೇಕು, ಇಲ್ಲ ಕಾಡಿರ್ಬೇಕು, ಇಲ್ಲ ಹಸಿರಿರ್ಬೇಕು, ಇಲ್ಲ ಏನಾದ್ರು ಒಂದು ಪ್ರಾಣಿ ಪಕ್ಷಿ ಇರುವಂತದ್ದು ಏನೋ ನೋಡಕ್ಕೆ ಮಕ್ಳು ಆಡಕ್ಕೆ ಒಂದು ಜಾಗ ಇರ್ಬೇಕು. ನೀನ್ ಏನು ಮಾಡಬೇಡ, ಒಂದ್ ಮರ ಮುಟ್ಬೇಡ, ಒಂದ್ ಇದನ್ ಮಾಡ್ಬೇಡ, ನೀನೇನು ಮಾಡ್ಬೇಡ ಅಂತ ಹೇಳಿದ್ರೆ how it is possible? ಬಹಳ ಕಷ್ಟ ಈ ಸಂದರ್ಭದಲ್ಲಿ. ಈಗ ಮೊದಲೆಲ್ಲ ನಾವು ಪ್ರತಿ ಮನೆಯಲ್ಲೂ ಕೂಡ ಒಂದ್ ಸಣ್ಣ ಸಣ್ಣ ತೋಟ ಇಟ್ಕೊಂಡಿದ್ದೋ, ಈಗ ತೋಟ ಬಿಟ್ಬಿಟ್ಟು ಈಗ ಪ್ಲಾಸ್ಟಿಕ್ ಗಿಡ ಹಾಕೊಂಡಿದೀವಿ. ಒಂದ್ ಮನಿ ಪ್ಲಾಂಟ್ ತಂದು ಬಾಟ್ಲಿಗೆ ತಂದ್ಬಿಟ್ಟು ಕೊನೆಗೆ ಅದೇ ಗಿಡ ಅಂತ ಅಂದ್ಬಿಟ್ಟು ಮನಿ ಪ್ಲಾಂಟ್ ನ ಹಾಕ್ತಾ ಇದೀವಿ. ಮನಿ ಬೆಳೆದವರು ಮನಿ ಪ್ಲಾಂಟ್ ಹಾಕೊಂಡು ಸಂತೋಷ ಪಡಿತಾ ಇದೀವಿ, ದುಡ್ಡು ಬರ್ಲಿ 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 ಅಂತ ಅಂದ್ಬಿಟ್ಟು. ಹಿಂದೆ ಯಾರೋ ಹೇಳ್ಬಿಟ್ಟಿದ್ದಾರೆ. ಹಂಗೆ ಹಸಿರಿಗೆ we have been attach to it, ಕಲ್ಚರ್ಗೆ we attach. ಮಕ್ಕಳು ಆಟ ಆಡಬೇಕು, ಎಲ್ಲ ಆಡಕ್ ಸಾಧ್ಯ? ಸೊ ಹಂಗೆ ಹಿಂದೆ ಯಾವ್ದೋ ಕಾಲದಲ್ಲಿ, ಬ್ರಿಟಿಷ್ ಕಾಲದಲ್ಲಿ ಲಾಲ್ಬಾಗು ಮತ್ತೊಂದು ಈ ಒಂದು ಎರಡು ಮೂರು ಕಬ್ಬನ್ ಪಾರ್ಕು ಒಂದ್ ಮೂರು. ಸೊ ನಿನ್ನೆ ತಾನೇ ಆ ಫಾರೆಸ್ಟ್ ಇಲಾಖೆಯವ್ರಿಗೆ ತೊಂದರೆ ಕೊಡಕ್ ಹೋಗ್ಬೇಡಪ್ಪ, ಎಲ್ಲ ಇರೋ ಫಾರೆಸ್ಟ್ ಜಮೀನುಗಳು ಸುತ್ತಮುತ್ತಲಿರೋದೆಲ್ಲ ನೀವೇನು ಮಾಡಕ್ ಹೋಗ್ಬೇಡ, ನಾನೇ ಬೇಕಾ ಕಾರ್ಪೊರೇಷನ್ ದುಡ್ಡು ಕೊಟ್ಬಿಡ್ತೀನಿ, ಎಲ್ಲ ಕಡೆ ಪಾರ್ಕ್ ಮಾಡ್ಬಿಟ್ರೆ ನೀವು ಜನ ಆ ಓಡಾಡಕ್ಕಾರ ಬಿಡಿ ಸಾಕು, ಕೂತ್ಕೊಳ್ಳೋಕೆ ಮಾಡಕ್ಕೆ ಬಿಡಿ, ಹಸಿರಿಲ್ಲ ಅಂತಂದ್ರೆ. ಯಾಕೆಂದ್ರೆ ಹಸಿರಿಲ್ಲ ಅಂದ್ರೆ ಉಸಿರಿಲ್ಲ, ಹಸಿರಿಲ್ಲ ಅಂದ್ರೆ ನೀರಿಲ್ಲ. ಸೊ ಹಂಗೆ ಇವತ್ತು ಬೇಕಾದಷ್ಟು ಇದೆ. ಸೊ ಅದರಿಂದ ಬೆಂಗಳೂರಿಗೆ ಒಂದು ಹೊಸ ರೂಪ ಕೊಡಬೇಕು ಅಂತೇಳಿ ಪ್ರಯತ್ನ ಮಾಡಿ ಈ ಬಹಳ ಬೆಂಗಳೂರು ನಗರವನ್ನ ಅಡ್ಮಿನಿಸ್ಟ್ರೇಷನ್ ಬಹಳ ದೊಡ್ಡ ಸಮಸ್ಯೆ ಇದೆ, ಚಾಲೆಂಜಸ್ ಇದೆ. ಟೀಕೆ I T Nagar world ನಮ್ಮ ವಾಜಪೇಯಿ ಅವರು ಇದ್ರು, ನಾನು ಯು ಡಿ ಮಿನಿಸ್ಟರ್ ಇದೆ, ನಮ್ಮ ಅನಂತ್ ಕುಮಾರ್ ಆಗ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್, ನಾನು ಇದ್ದಾಗ ಆಗ ಬೆಂಗಳೂರಿಗೆ ಏರ್ಪೋರ್ಟ್ ಫೌಂಡೇಶನ್ ಬಂದಿದ್ರು. ಕೃಷ್ಣ ಅವರು ಚೀಫ್ ಮಿನಿಸ್ಟರ್ ಇದ್ದಾಗ ಫೌಂಡೇಶನ್ ಲೇ ಮಾಡ್ಬೇಕಾದ್ರೆ ಕೆಂಪೇಗೌಡ ಏರ್ಪೋರ್ಟ್ ಇನಾಗ್ರೇಷನ್ ಫೌಂಡೇಶನ್ ಬಂದಿದ್ರು. ಆಗ ಹೇಳಿದ್ರು, ಆಗ ಒಂದು ಐದಾರು ತಿಂಗಳಿಗೆ Japan prime minister, Poland prime minister, ನಮ್ಮ ಯು ಕೆ ಪ್ರೈಮ್ ಮಿನಿಸ್ಟ್ರು ಮತ್ತು ಇನ್ನೊಂದು ಪ್ರೈಮ್ ಮಿನಿಸ್ಟ್ರು ಬಂದ್ರು. ಆಗ ಅವ್ರು ಹೇಳ್ತಾ ಇದ್ರು, there was a time when the world leaders first used to come to Delhi, then they used to come to Chennai, Hyderabad or Mumbai or any other place. Now the situation has come, the time has come, first the leaders of coming to Bangalore, then they are coming to Delhi ಅಂತೇಳಿ ಅಟಲ್ ಬಿಹಾರಿ ವಾಜಪೇಯಿ ಅವರು. ಅದಕ್ಕೆ ಆ ಕಾಲ ಸ್ವಲ್ಪ I T B ಟಿಗೆಲ್ಲ ಸ್ವಲ್ಪ ಪಾಲಿಸಿ ಜಾಸ್ತಿ ಆಯ್ತು. But still the I T B T policy ಜಾಸ್ತಿ ಆಯ್ತು ಅಂದ ತಕ್ಷಣ ಕೃಷ್ಣ ಅವ್ರ ಗೌರ್ಮೆಂಟ್ ಇಂದ ಬಂತು ಅಂತ ನಾನು ಹೇಳುದಿಲ್ಲ, ನಮ್ ಗೌರ್ಮೆಂಟ್ ಇಂದ ಬಂದ. ಅದು ಯಾಕೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಇದ್ದಂತ quality of education, quality of education, ನಮ್ಮ ಕಲ್ಚರ್, ನಮ್ಮ ಮಕ್ಕಳಿಗೆ ನಮ್ಮ ವಿದ್ಯಾಭ್ಯಾಸ ಇವತ್ತು ಕೂಡ ಯಾವುದೇ ಫಾರಿನ್ ಯೂನಿವರ್ಸಿಟಿಗೆ ಹೋಗಿ ನಮ್ಮ Indian boys, Karnataka South Indian boys are doing very excellent. ಈಗ ನಮ್ಮ ಮಂಗಳೂರು ತೆಗೆದುಕೊಳ್ಳಿ, ಈಗೆಲ್ಲ ಹಾಳು ಮಾಡ್ಬಿಟ್ರು. ಹತ್ತು ಹತ್ತು ಬ್ಯಾಂಕ್ ಅಲ್ಲಿ ಹುಟ್ಟಿತು. ಏಳು ಬ್ಯಾಂಕು ಈ ದೇಶಕ್ಕೆ ಆಸ್ತಿ. ಅದೆಲ್ಲ ಈಗ ಮರ್ಜ್ ಮಾಡ್ಬಿಟ್ರು. ವಿಜಯ ಬ್ಯಾಂಕ್ ಮರ್ಜ್ ಆಗೋಯ್ತು, ಸಿಂಡಿಕೇಟ್ ಬ್ಯಾಂಕ್ ಮರ್ಜ್ ಆಗಿತ್ತು, ಕಾರ್ಪೊರೇಷನ್ ಬ್ಯಾಂಕ್ ಮರ್ಜ್ ಆಗೋಯ್ತು. ಅಷ್ಟು ದೊಡ್ಡಿತ್ತು. ಬರೀ ಒಂದು ಪಂಚಾಯತಿಲಿ ಮೂರು ಮೆಡಿಕಲ್ ಕಾಲೇಜಸ್ ಇದೆ. Almost nine medical colleges in Mangalore. What is the number of doctors we are producing? ಇವತ್ತು ಎಪ್ಪತ್ತು ಮೆಡಿಕಲ್ ಕಾಲೇಜಸ್ ಕರ್ನಾಟಕ ರಾಜ್ಯದಲ್ಲಿ ಇದೆ. ಇನ್ನೂರೈವತ್ತು ಇಂಜಿನಿಯರಿಂಗ್ ಕಾಲೇಜಸ್ ಕರ್ನಾಟಕ ರಾಜ್ಯ. ಇಲ್ಲೇನ್ ನಾವು ಇಂಜಿನಿಯರ್ಸ್ನ, ಡಾಕ್ಟರ್ಸ್ನ ಪ್ರೊಡ್ಯೂಸ್ ಮಾಡ್ತಿದ್ದೀವಿ, ಪ್ರಪಂಚದಲ್ಲಿ ಯಾವ ದೇಶದಲ್ಲೂ ಕೂಡ ನಾವು ಇಂಥ ಕ್ವಾಲಿಟಿನ ನಾವು ಮಾಡೋಕ್ಕಾಗ್ತಾ ಇಲ್ಲ. That is the strength of Karnataka. Human resources Karnataka ಸಾವಿರದ ಇನ್ನೂರು ನರ್ಸಿಂಗ್ ಇನ್ಸ್ಟಿಟ್ಯೂಷನ್ಸ್ ಇದೆ. ಎಲ್ಲ ನಾವಿಲ್ಲಿ ತಯಾರು ಮಾಡೋರೆಲ್ಲ ಕಂಪ್ಲೀಟ್ ಎಲ್ಲ ಹೊರಗಡೆ ನಾವು ಎಕ್ಸ್ಪೋರ್ಟ್ ಮಾಡ್ತೇವೆ. ನೋ ಡೌಟ್ ಹೋಗ್ಲಿ quality, but still the cream of Karnataka ಬಹಳ ವಿದ್ಯಾವಂತರು, ಬಹಳ ಬುದ್ಧಿವಂತರು ಎಲ್ಲ ಕೂಡ ನಮ್ಮನ್ನು ಬಿಟ್ಟು ಇವತ್ತು ಹೊರಗಡೆ ಹೋಗ್ತಾ ಇದ್ದಾರೆ. ಇರ್ಲಿ, ಅವ್ರ ಬದುಕ್ಲಿ, I don't tell no. But ನಮ್ಮ ಪೊಟೆನ್ಷಿಯಲ್ ಏನಿದೆಯಲ್ಲ ನಮ್ಮ ಮಕ್ಕಳ ಹತ್ರ, ನಮ್ಮ ಏನ್ ಮಾಡಕ್ಕಾಗಲ್ಲ. ಈಗ ಒಂದು ಫೋನ್ ಬಂದ್ಬಿಟ್ಟಿದೆ. ನಮ್ಮ ಕಾಲದಲ್ಲೆಲ್ಲ ಈ ಕಂಪ್ಯೂಟರ್ ಗಿಂಪ್ಯೂಟರ್, ಇವತ್ತು ನಂಗೆ ಬರಲ್ಲ ಕಂಪ್ಯೂಟರ್. ಈಗ ಟೀಚರ್ ಏನೋ ಅವ್ರೇನು ಸುಳ್ಳು ಹೇಳಕ್ಕಾಗಲ್ಲ. ಈಗ ಟೀಚರ್ ಪಾಠ ಹೇಳ್ತಾರೆ, ನೀನೇನಾದ್ರು ಪಾಠ ಹೇಳ್ಬೇಕಾದ್ರೆ ಸುಳ್ಳು ಹೇಳಿದ್ರೆ ಅವ್ರ ಫೋನಲ್ಲೇ ತೆಗೆದ್ಬಿಟ್ಟು ಇಲ್ಲಿ ಹಿಂಗಿದೆ, ಕಂಪ್ಯೂಟರ್ ಅಲ್ಲಿ ಹಿಂಗಿದೆ, ಮೇಲಲ್ಲಿ ಹಿಂಗಿದೆ, ಇದೇನೋ ಇದೆ, ಇದ್ರಲ್ಲಿ ಇದೆ ಅಂತ ಹೇಳಿ ಬಂದ್ಬಿಡ್ತದೆ. ನಾನು ಯಾವ್ದೋ ಒಂದು ಭಾಷಣ ಮಾಡಕ್ ಹೋಯ್ತಿದ್ದೆ, ನಾನು ಪಿ ಎ ಫೋನ್ ಮಾಡ್ತಿದ್ದೆ ನಮ್ ತ್ಯಾಗರಾಜ್ಗೆ, ಅದೇನೋ ಬರೆಯ ನೀನು ಏನೋ ಸ್ವಲ್ಪ ಹೇಳಪ್ಪ ಅಲ್ಲೆಲ್ಲ ಹೋಗ್ಬೇಕು ಅಂತ ಅನ್ಬಿಟ್ಟು. ನನ್ನ ಮಗಳು ಹೇಳ್ತಾರೆ, ಅಪ್ಪ ನಿಮ್ ಪಿ ಹಾಕ್ಬೇಕು, ತಗೋ ಚಾಟ್ ಪಿಟಿಗೆ ಹಾಕು, ಇಲ್ಲೇ ಟಕ್ ಟಕ್ ಅಂತ ಹೇಳ್ಬಿಟ್ಟು ಅಲ್ಲೇ ತೆಗೆದು ಕೊಟ್ಬಿಡು ಅಂತ. That we are in that age ನಾವು. So our children are more fortunate. So more ಪ್ರತಿಯೊಂದು ಸಂದರ್ಭದಲ್ಲೂ ಬಂದ್ಬಿಟ್ಟಿದೆ. ಸೊ ಹಂಗೆ ಅಂತ ಸಂದರ್ಭದಲ್ಲಿ ನಾವು ಇದ್ದೀವಿ ನಾವೀಗ. ಈಗ let us all ನಮ್ಮ ಮಕ್ಕಳಿಗೆ, ಬಟ್ ಒಂದು ನಾನು I fully agree, moral ethical values, culture ಈ ಸಂದರ್ಭ ಇರಲೇಬೇಕು. ಇಲ್ಲ ಅಂದ್ರೆ ನಮ್ಮ ದೇಶ ಏನ್, ನಮ್ಮ ಪರಂಪರೆ ಏನಿದೆ, ನಮ್ಮ ಹಿರಿಯರು ಏನ್ ನಾವು ಮಾಡಿಕೊಟ್ಟಿದ್ದಾರೆ, ಅದನ್ನ ನಾವು ತಪ್ಪುನ ದಾರಿಗೆ ಹೋದ್ರೆ, ಒಂಚೂರು ಡಿವಿಯೇಟ್ ಆದ್ರೆ ನಮ್ಮ ಇಂಡಿಯಾಗೂ ಒಂದು ದೊಡ್ಡ ಆಪತ್ತು ಶುರು ಆಗ್ತದೆ. ಬಟ್ ಸ್ಟಿಲ್ ನಮ್ಮ ಕಲ್ಚರ್ is very important. ಈಗ ಬೆಂಗಳೂರೇ ತೆಗೆದುಕೊಳ್ಳಿ, ನಾ ಡೆಲ್ಲಿಲಿದ್ದೆ ಒಂದಿನ ಮೊನ್ನೆ, ಆ ಕಸದ ಒಂದು ಇದನ್ನ ನೋಡಕ್ ಹೋಗಿದ್ದೆ, ನಲವತ್ತೊಂಬತ್ತು ಡಿಗ್ರಿ ಇತ್ತು. ಬೆಂಗಳೂರು ಬಂದ ತಕ್ಷಣ ಇಪ್ಪತ್ತ್ ಮೂರು ಡಿಗ್ರಿ ಇತ್ತು. ಎಲ್ಲಿದೆ ಇಂಥ ಸಂಪತ್ತು? ಎಲ್ಲೂ ಇಲ್ಲ ಸಂಪತ್ತು. ಮೊನ್ನೆ ಹದಿನೈದನೇ ತಾರೀಕು ನಂದು ಹುಟ್ಟುಹಬ್ಬ ಆಯ್ತು, ಇನ್ನೆಲ್ಲೂ ಹೋಗೋದ್ ಬೇಡ ಅಂತ ಮಕ್ಕಳು ಕರ್ಕೊಂಡು ಕಬಿನಿಗೆ ಹೋಗಿದ್ದೆ. With in half an hour ಆನೆ ನೋಡಿದೆ, ಇದನ್ನ ಚಿರತೆ ನೋಡಿದೆ, ಹುಲಿ ನೋಡಿದೆ. ಬಟ್ ಸಾಯಂಕಾಲ ಒಂದ್ ರೌಂಡ್ ಹೋಗೋಣ ಅಂತ ಅದೆಲ್ಲ ಕರ್ಕೊಂಡೋದ್ರು. ನೋಡಿದ್ರೆ within one hour I could see more than hundred and fifty elephants. Hundred and fifty. That is the strength of Karnataka. ಅಂತ ಪ್ರಕೃತಿ, ಅಂತ ಇದು ಸಂಪತ್ತು ಎಲ್ಲ ಆ ತರ ಎಲ್ಲ ಇದೆ. ಯಾವ ಬೆಟ್ಟ ಕಾಡು, ಈಗ ನಮ್ಮ ಮಲೆನಾಡೆ ತೆಗೆದುಕೊಳ್ಳಿ, ಕೂರ್ಗೆ ತೆಗೆದುಕೊಳ್ಳಿ, ಚಿಕ್ಕಮಗಳೂರೇ ತೆಗೆದುಕೊಳ್ಳಿ, ಈ ಕಡೆ ದಕ್ಷಿಣ ಕನ್ನಡ ಜಿಲ್ಲೆ ತೆಗೆದುಕೊಳ್ಳಿ, ಉತ್ತರ ಕನ್ನಡ ಜಿಲ್ಲೆ ತಗೊಳ್ಳಿ, ಈ ನಾಡಿದೆಯಲ್ಲ, ಇಲ್ಲಿ ಗಂಧ ಬೆಳೀತಾ ಇದ್ದಂತ ಇರ್ಲಿ, ಇವೆಲ್ಲ we are so happy, fortunate. ಇಲ್ಲಿ ಯಾವ ಅರ್ಥಕ್ವೇಕು ಹಾಕೋದಿಲ್ಲ, ಯಾವ ಸಮುದ್ರನೂ ಇಲ್ಲ, ಯಾರು ಬಡಿದಿಲ್ಲ, ಏನಿಲ್ಲ. ದಿನ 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 ಭೂಮಿ ಬೆಲೆ ಮೇಲೆ ಏರ್ತಾ ಇದೆ, ಬುದ್ಧಿವಂತಿಕೆನೂ ಜಾಸ್ತಿ ಆಗ್ತಾ ಇದೆ. ಇದನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕು. I am so proud that ನಾವೆಲ್ಲ ಈ ಕರ್ನಾಟಕ ಭೂಮಿಲಿ ಇದ್ದೀವಲ್ಲ, ಇಲ್ಲಿ ಬೆಳೆದಿದ್ದೀವಲ್ಲ. ಪುರಂದರದಾಸರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತೇಳಿ. ಹಂಗೆ ನಾವೆಲ್ಲ ಈ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟಿ ಬೆಳೆದು ಈ ಪರಂಪರೆಯಲ್ಲಿ, ಈ ಸಂಸ್ಕೃತಿಲಿ ನಾವು ಬದುಕಿ ಜೀವ ನಾವು ಇಲ್ಲಿ ನಡೆಸ್ತಾ ಇದೀವಲ್ಲ. ಏನೋ ಬದುಕಿ ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವೇನಾದ್ರು ಒಂದು ಸಾಧನೆ ಮಾಡೋಗ್ಬೇಕು. ಆ ಕೆಲಸ ಮಾಡೋಣ. ನಿಮ್ಮ ಆಶೀರ್ವಾದ ಇರ್ಲಿ, ಸಹಕಾರ ಇರ್ಲಿ. ನನಗೂ ಮತ್ತೆ ನೀವು ಬೆಂಬಲ ಕೊಡ್ಬೇಕು. ಎಲೆಕ್ಷನ್ ಸ್ವಲ್ಪ ನಂಗೆ ಸ್ವಲ್ಪ ಸಹಾಯ ಮಾಡ್ಬೇಕು ನೀವು ಅಂತೇಳಿ ಪ್ರಾರ್ಥಿಸಿ ಪ್ರಾರ್ಥಿಸಿ ರಿಕ್ವೆಸ್ಟ್ ಮಾಡಿಕೊಂಡು ನನ್ನ ಮಾತನ್ನ ಮುಗಿಸ್ತೀನಿ. ಇನ್ನೇನಾದ್ರು ಇದ್ರೆ ಕೇಳಿ. ಏನ್ ರಾಜಕಾರಣ ಮಾಡ್ತೀರ?
Okay, wonderful.
ಏಟ್ ಹೊಡೆದು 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 ಚಚ್ಚಿ ಚಚ್ಚಿ ಹೇಳ್ದಲ್ಲ, ಕಲ್ಲು ಹೊಡೆದು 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 ಕೆತ್ತೆ ಮಾಡಿ ಮಾಡಿ ಇಲ್ಲಿ ಗಂಟ ಇಲ್ಲಿ ಬೆಳೆದಿದ್ದು ನೋಡಿ. ಅವೈಲಬಲ್, ನನ್ನಷ್ಟು ಅವೈಲಬಲ್ ಪಬ್ಲಿಕ್ ಲೈಫಲ್ಲಿ ಯಾರಿಲ್ಲ. ಬಟ್ ಏನಪ್ಪಾ ಅಂದ್ರೆ ನೀವು ಸುಮ್ಮನೆ ಬರೀ ಎಲ್ಲ ನೀವು ಒಂದೇನೋ ಒಂದ್ ಲೈನ್ ಹೇಳಿರ್ತೀನಿ, ಆ ಲೈನ್ ಫುಲ್ ಬಿಟ್ಬಿಡ್ತೀರಿ, ಕಟ್ ಮಾಡ್ಬಿಟ್ಟು ಒಬ್ಬ ಏನಾರು ಬೈತೀನಿ ಅಂತ ಅಂದ್ರೆ ಅದನ್ನೇ ತೋರಿಸ್ತೀರಿ ನೀವು. ಯಾರು ಅಡ್ಡ ಬಂದ್ಬಿಟ್ಟೆ ಹಿಂಗೆ ಕೈ ಎತ್ತಿರ್ತೀನಿ ನೋಡಿ, ಅವನ್ ದರ್ಪ ನೋಡಿ, ಅವನ್ ಧರ್ಮ ನೋಡಿ, ಆ ರೌಡಿಸಮ್ ನೋಡಿ ಅಂತ ಅದನ್ನ ತೋರಿಸಿ ಕೈ ಎತ್ತಿದ್ನೇ ತೋರಿಸ್ತೀರಿ ನೀವು. ಸರಿಯಪ್ಪ, ನಿಮ್ ಲವ್ ಅಥವಾ ತೋರಿಸ್ತೀರಿ. ನಮ್ ನಲ್ವತ್ತು ವರ್ಷದ ಬದುಕೇನಾಗ್ಬೇಕು, ಹಂಗೆ ಡಮ್ ಮಾಡ್ಬಿಟ್ಟು ಬಿಸಾಕ್ಬಿಡ್ತೀರಿ ನೀವು. ಆ ಡಸ್ಟ್ಬಿನ್ಗೆ ಹಾಕ್ಬಿಡ್ತೀರಿ. ಈಗ ಬೇಡ, ಅದ್ರ ಬಗ್ಗೆ ಕಾಂಟ್ರವರ್ಸಿ ಮಾತು ಬೇಡ.
ಸರ್, ಒಂದೇ ಒಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಫಸ್ಟ್ ಈ ಸ್ಕೂಲ್ ಸ್ಕೂಲ್ ಮಕ್ಕಳುಗಳು ಜಾಸ್ತಿ ಆದ್ರೆ ಪೇರೆಂಟ್ಸ್ಗಳು ಗಾಡಿಗಳು ತಗೊಂಡ್ ಬರ್ತಾ ಇದ್ದಾರೆ. ಫಸ್ಟು ಬಸ್ಸಸ್ ಇತ್ತು, ಬಿ ಟಿ ಎಸ್ ಬಸ್ಗಳನ್ನೆಲ್ಲ ಸ್ಕೂಲ್ಸ್ಗಳು ತಗೊಂತಾ ಇದ್ರು. ದಯವಿಟ್ಟು ಮತ್ತೆ ಅದನ್ನೇನಾದ್ರೂ ಸ್ಕೂಲ್ ಹತ್ರ ಮಾತಾಡಿ ತುಂಬಾ ಇದಾಗ್ಬೋದು.
ಹೆಂಗೆ ಸಿ ಬಸ್ಸು ನೋಡಿ, ಅದು ಸ್ಕೂಲ್ ಮಕ್ಕಳಿಗೆ ನಾನು ನಾನು ಶಾಲೆ ನಡೆಸ್ತೀನಿ ನಾನು. There are lot of issues in that. Timing ಬಹಳ, ಬಸ್ಗಳು ಬರ್ಬೇಕಾದ್ರೆ ಟೈಮ್ ಎಲ್ಲ ಬೇಕಾದಷ್ಟು ಇಶ್ಯೂಸ್ ಇದೆ. ನಿಮ್ದು ಅದು ಯಾವುದು ಯಾವ ಕಾಂಟೆಕ್ಸ್ಟ್ ಅಲ್ಲಿ ಮಾತಾಡ್ತಾ ಇದ್ದೀರೋ ಗೊತ್ತಿಲ್ಲ ನನಗೆ. ನೀವು ಯಾವ ತರ ಒಂದಿನ ಒಂದೇನೋ ಒಂದು ಡೀಟೇಲ್ ನಿಮ್ಮ ಎಕ್ಸ್ಪೀರಿಯನ್ಸ್ ಕೊಡಿ, ಏನೋ ಒಂದು ಸೊಲ್ಯೂಷನ್ ಕೊಡ್ಬೇಕಾದ್ರೆ ಮಾಡೋಣ. ಅದಕ್ಕೋಸ್ಕರ ಈಗ ಮೊನ್ನೆ ಏನಾಯ್ತು ಅಂದ್ರೆ, ಈ ಈ ಶಾಲಾ ಮಕ್ಕಳುಗಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನಾವೆಲ್ಲ ಹೋಗ್ಬೇಕಾದ್ರೆ ಒಂದು ಹದಿನೈದು ನಿಮಿಷಕ್ಕೆ ಇಪ್ಪತ್ತು ನಿಮಿಷಕ್ಕೆ ಸ್ಕೂಲ್ ತಲುಪಿಸಿದ್ದೆ ನಾನು. ಈಗೆಲ್ಲ ಗಂಟೆಗಟ್ಟಲೆ ಹೋಗುವಂತ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಬೆಂಗಳೂರಲ್ಲಿ ಒಂದು ಮುನ್ನೂರು ಕಿಲೋಮೀಟರ್ ಐಡೆಂಟಿಫೈ ಮಾಡಿದ್ದೀನಿ. ಈ ನಾಲೆಗಳ ಪಕ್ಕ ಮೊದಲು ಎನ್ ಜಿ ಟಿ ಅವರು ನಮ್ಗೆ ಆರ್ಡರ್ ಮಾಡಿ ನೀವೇನು ಮೇಲ್ಗಡೆ ಫ್ಲೈಓವರ್ ಗಿವರ್ ಮಾಡಬಾರ್ದು ಅಂತ ಆರ್ಡರ್ ಮಾಡ್ಬಿಟ್ಟಿದ್ದಾರೆ. ಅದಕ್ಕೆ ಮೊನ್ನೆ ಒಂದು ಡಿಸಿಷನ್ ತಗೊಂಡಿದ್ದೀನಿ ಬೆಂಗಳೂರು ನಗರದಲ್ಲಿ, ಈ ಐವತ್ತು ಮೀಟರ್ ಏನು ಕಟ್ಟಂಗಿಲ್ಲ, ಐವತ್ತು ಅಡಿನೋ ಏನೋ ಮೀಟರ್ವರೆಗೂ ಏನು ಕಟ್ಟಂಗಿಲ್ಲ. ಅದಕ್ಕೆ ಅವ್ರಿಗೆ ಹೇಳಿದೀನಿ ಅಂತಂದ್ರೆ ಅದನ್ನೆಲ್ಲ ನಾವೇ ಗೌರ್ಮೆಂಟ್ ಅವ್ರಿಗೆ ಟಿ ಡಿ ಆರ್ ಗಿಡಿ ಆರ್ ಕೊಟ್ಬಿಟ್ಟು ಆ ಕಡೆ ಈ ಕಡೆ ಎರಡು ಕಡೆನೂ ಒಂದು ನಾಲಾ ಇದನ್ನ ರೋಡ್ ನ ಕ್ರಿಯೇಟ್ ಮಾಡ್ಬಿಟ್ಟು ಅಟ್ಲೀಸ್ಟ್ ದೊಡ್ಡ ದೊಡ್ಡ ಬಸ್ಗೆಲ್ಲ ಈ ಮಕ್ಕಳು ಮರಿ ಸ್ಕೂಲ್ಗಳಿಗೆ ಹೋಗಕ್ಕೆ ಮಾಡಕ್ಕೆ ಅನುಕೂಲ ಆಗ್ಲಿ ಅಂತೇಳಿ ಬೆಂಗಳೂರು ನಗರದಲ್ಲಿ ಒಂದು ಮುನ್ನೂರು ಕಿಲೋಮೀಟರ್ ಐಡೆಂಟಿಫೈ ಮಾಡಿದ್ದೀನಿ. ಈಗ ಒಂದು ಎರಡು ಕಡೆ ನೋಟಿಫಿಕೇಶನ್ ಮಾಡಿದ್ದೀನಿ. Will try to take. ಮಕ್ಕಳಿಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ time is very much important. ಬಹಳ ಹಜಲ್ ಆಗ್ತಾ ಇದೆ, ಟ್ರಾನ್ಸ್ಪೋರ್ಟೇಷನ್ ಬಹಳ ಸಮಸ್ಯೆ ಇದೆ, ಅದನ್ನು ನಮ್ಗೆ ಅರಿವಿದೆ, ಅದನ್ನ ಯೋಚನೆ ಮಾಡ್ತೀನಿ. ಮೊನ್ನೆ ತಾನೇ ಮಕ್ಕಳಿಗೆ ಹೇಳಿದೀನಿ, ಪ್ರತಿ ಒಂದ್ ಮಗುನೂ ಒಂದೊಂದು ಇದನ್ನ ಗಿಡನ ಮರನ ಅಡಾಪ್ಟ್ ಮಾಡ್ಕೋಬೇಕು. ಸ್ಕೂಲಲ್ಲಿ ಕ್ಲಬ್, ಗ್ರೀನ್ ಕ್ಲಬ್ಗಳು ಆಗ್ಬೇಕು. ಅಂದ್ರೆ ಕ್ಲೈಮೇಟ್ ಚೇಂಜ್ಗೆ ಕ್ಲೈಮೇಟ್ ಕ್ಲಬ್ಗಳು ಸ್ಥಾಪನೆ ಮಾಡಬೇಕು ಅಂತೇಳಿ ಮೊನ್ನೆ ತಾನೇ ನಮ್ಮ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಒಂದು ಕಾರ್ಯಕ್ರಮ ಮಾಡಿದ್ರು. ಅಲ್ಲಿ ನಾನು ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ಹಂಗೆ we are trying to make lot of changes, but ಕೆಲವು ಕಣ್ ಕಾಣ್ಬೋದು, ಕೆಲವು ಕಾಣದೇ ಇರ್ಬೋದು. ಬಟ್ ನನಗೆ ಯಾರು ಒಪ್ಲಿ ಬಿಡ್ಲಿ, ಅಟ್ಲೀಸ್ಟ್ ನಮ್ಮ ಕಾನ್ಶಿಯಸ್ ಯಾರು ಪರ್ಮಿಟ್ ಮಾಡಲ್ಲ, ಮಾಡ್ಬೇಕಲ್ಲ, something we have to do for the society ಅಂತೇಳಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಬಹಳ ಸಂತೋಷ. ಇಷ್ಟು ಹೊತ್ತು ಆದ್ರೂ ಕೂಡ ನನಗೆ ತಾಳ್ಮೆಯಿಂದ ಕಾಯ್ದು ಕರೆದು. ಆ ವರ್ತೂರ್ ಲೇಕ್, ಹಾ yes, that is very important. ಇದು ಅದೇನಿಲ್ಲ ಅಲ್ವಾ, ವರ್ತೂರ್ ಲೇಕ್ ಪ್ರಾಬ್ಲಮ್ ಏನಾಗಿದೆ ಅಂತಂದ್ರೆ ಅಲ್ಲಿರೋ ಅಕ್ಕಪಕ್ಕ ಫ್ಯಾಕ್ಟ್ರಿಗಳು ಮತ್ತೊಂದೆಲ್ಲ ಆ ನೀರ್ನ ಅದಕ್ಕೆ ಬಿಡ್ತಾ ಇದ್ದಾರೆ. We have to force ಅವ್ರದೇ ಆದಂತ ಎಸ್ ಟಿ ಪಿ ಮಾಡ್ಕೊಳ್ಳೋಕೆ ಒಂದು ಇದ್ ಮಾಡಬೇಕು. ನಿನ್ನೆ ತಾನೇ ಒಂದು ಮೀಟಿಂಗ್ ಮಾಡಿ, ನೀವು ಜಸ್ಟ್ ಯಾವ್ದೋ ಪೇಪರ್ ಅಲ್ಲಿ ನೋಡಿ, ನಾನು ಬೆಂಗಳೂರು ಡಿಸ್ಟಿಕ್ ಅಲ್ಲಿ ಇರುವಂತ ಎಲ್ಲ ಕೆರೆಗಳಿಗೆ ಒಂದು ಸ್ಮಾಲ್ ಕಮಿಟಿ ಮಾಡಿ ಹೋಗಿ ಅದಕ್ಕೆ ಎಲ್ಲೆಲ್ಲಿ ಒತ್ತುವರಿ ಆಗಿದೆ, ಎಲ್ಲೆಲ್ಲಿ ಇದನ್ನ ಡ್ರೈನೇಜ್ಗಳೆಲ್ಲ ನೀರು ಬಿಡ್ತಾ ಇದ್ದಾರೆ, ಅದನ್ನೆಲ್ಲ ಸ್ಟಾಪ್ ಮಾಡಿಸ್ಲಿಕ್ಕೆ ಆ ಫ್ಯಾಕ್ಟರಿ ಅವ್ರಿಗೆಲ್ಲ ಕಂಟ್ರೋಲ್ ಮಾಡಿ ಅವ್ರವ್ರ ಜಾಗದಲ್ಲೇ ಒಂದು ಪೊಲ್ಯೂಷನ್ ಇದನ್ನ ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ಹಾಕೊಳ್ಬೇಕು ಅಂತ ಡೈರೆಕ್ಷನ್ಸ್ ಕೊಡಕ್ಕೆ ಈಗಿನ. ಯಾಕೆಂದ್ರೆ ಸಿಟಿ ಬೇರೆ, ಸಿಟಿ ಬುತ್ತಲು ಒಂದು ಡಿಸ್ಟಿಕ್ ಇದೆ, ಬೆಂಗಳೂರು ಡಿಸ್ಟಿಕ್ ಫುಲ್ ಇದೆ, ಅದಕ್ಕೆ ಕೂಡ ಮಾಡಬೇಕು ಅಂತ ಜಸ್ಟ್ ಒಂದು ನಿನ್ನೆ ತಾನೇ ಒಂದು ಡಿಸಿಷನ್ ತಗೊಂಡಿದ್ದೆ ನಾನು. ಎಷ್ಟಿದೆ? Yes please.
Right.